ಎಂದು ಶಾಸಕ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಹುಟ್ಟುಹಬ್ಬ ಹಿನ್ನೆಲೆ ಮಂಡ್ಯದಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು ಮಂಡ್ಯದ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಕೆ ವಿಶೇಷ ಪೂಜೆ ಸಲ್ಲಿಸಿ ಶಾಸಕರ ಪರ ಅರ್ಚನೆ ಮಾಡಿಸಿ ಪ್ರಾರ್ಥನೆ ಬಳಿಕ ಮಂಡ್ಯ ಮೀಮ್ಸ್ ಆವರಣದಲ್ಲಿ ಅನ್ನದಾಸೋಹ ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾಂಗ್ರೆಸ್ ಮುಖಂಡ ಸುನಗಹಳ್ಳಿ ಸುರೇಶ್ ನೇತೃತ್ವದಲ್ಲಿ ಆಚರಣೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿ ಸಂಭ್ರಮಿಸಿದ ಕಾರ್ಯಕರ್ತರು ಶಾಸಕರು ಬಡ ಜನರ ಸೇವೆ ಮಾಡುವ ಕೆಲಸ ಮಾಡ್ತಿದ್ದಾರೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡ್ತಿದ್ದಾರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲು ದೇವರು ಆಶೀರ್ವದಿಸಲಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಮತ್ತಷ್ಟು ಯಶಸ್ಸು ಸಿಗಲಿ ಎಂದು ಪ್ರಾರ್ಥಿಸಿದರು ಇದೇ ವೇಳೆ ತಗ್ಗಹಳ್ಳಿ ವೆಂಕಟೇಶ್ ಡಿ ಮಂಜುನಾಥ್ ರಮೇಶ್ ಮಿತ್ರಾ ಕೆ ಮಧು ಕಾಳೇನಹಳ್ಳಿ ಮಂಜುನಾಥ್ ರಾಜಣ್ಣ ಕೃಷ್ಣ ಸೇರಿ ಮತ್ತಿತರರು ಭಾಗವಹಿಸಿದ್ರು ವರದಿ ಗಿರೀಶ್ ಮಂಡ್ಯ ಪಾಪಣ್ಣವರು ಸರಳ ಎಷ್ಟು ಹೆಸರುವಾಸಿಯಾಗಿದ್ದಾರೋ ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಇರಬೇಕು ಹಾಗೆ ಮುಂದಿನ ಏನು ಸಂಪುಟ ಮುಂದಿನ ಸಂಪುಟ ಪುನರಚನೆ ಸಂದರ್ಭದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಲಿ ಅಂತೇಳಿ ಈ ಸನ್ನಿಧಿಯಲ್ಲಿ ಅವರಿಗೆ ಆಶಿಸ್ತಾ ಇದೇ ರೀತಿ ನಾವು ಎಲೆಕ್ಷನ್ ಟೈಮಲ್ಲೂ ಹೇಳಿದ್ವಿ ಸತ್ಯ ಏನು ದೇವರ ಬೀಡಾಗಿರುವಂಥ ಸದ್ಯ ಕಚೇರಿ ಜೊತೆ ಗೆಲ್ತಾರೆ ಅವ್ರಿಗೆ ಸ್ಥಾನಮಾನ ಸಿಗುತ್ತೆ ಅಂತ ನಾವು ಹೇಳಿದ್ದೀವಿ ಅದೇ ರೀತಿ ಈ ಸನ್ನಿಧಾನದಲ್ಲೂ ಸಹ ನಾವು ಗಣಪತಿಯವ್ರನ್ನ ಕೇಳ್ಕೊಳ್ತಾ ಇದ್ದೀವಿ ಆ ಸ್ವಾಮಿ ಅವರಿಗೆ ಹೆಚ್ಚಿನ ರೀತಿಯ ಅಧಿಕಾರ ಸೃಷ್ಟಿಸ್ಲಿ ಹೆಚ್ಚಿನ ಸಭೆ ಸಂಪುಟ ಸಭೆಯಲ್ಲಿ ಅವರಿಗೆ ಪುನರ್ರಚನೆಯ ಸಂದರ್ಭದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಲಿ ಅಂತೇಳಿ ಕ್ಷೇತ್ರದ ಜನತೆಯ ಪರವಾಗಿ ಹಾಗೂ ಎಲ್ಲ ಅಭಿಮಾನಿಗಳ ಪರವಾಗಿ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಆರೈಸ್ತೇವೆ ದೇವರು ಅವ್ರಿಗೆ ಒಳ್ಳೆಯದಾಗ ಮಾಡಲಿ ಆಯಿತು ಆರೋಗ್ಯಕ್ಕೂ ಅವರ ಕುಟುಂಬಕ್ಕೂ ಆರೋಗ್ಯ ಬಗ್ಗೆ ಕಣಿಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಆಸೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಅಧ್ಯಕ್ಷರು ಆದಂಥ ನಮ್ಮೆಲ್ಲರ ನಾಯಕರಾದಂಥ ಹೆಮ್ಮನೆ ರಮೇಶ್ ಬಂಡವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮ ಈ ದಿಸಿನಲ್ಲಿ ಈ ದಿವಸ ನಮ್ಮ ರಮೇಶ್ ಬಂಡಿಸೋಹರ ಬೆಂಬಲಿಗರು ಇತ್ಯಾಸಿಗಳು ಅಭಿಮಾನಿಗಳು ಎಲ್ಲರೂ ಸೇರಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ನಮ್ಮ ನಾಯಕರಿಗೆ ಆರೋಗ್ಯ ಆಯಸ್ಸು ಸಕಲ ಸೌಭಾಗ್ಯಗಳನ್ನು ಕರುಣಿಸಲಿ ಅಧಿಕಾರವನ್ನು ಕರುಣಿಸಲಿ ಅಂತೇಳಿ ದೇವರನ್ನು ಪ್ರಾರ್ಥನೆ ಮಾಡಿ ಶುಭ ಹೈಸ್ತಿದ್ದಾವೆ ಮೊದಲಿಗೆ ನಮ್ಮ ನಾಯಕರಂತ ರಮೇಶ್ ಸರ್ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಇಡೀ ಕ್ಷೇತ್ರ ಜನತೆ ಪರವಾಗಿ ಅರ್ಪಿಸ್ತಾ ಇದ್ದೇವೆ ಈ ದಿವಸ ಅವರು ಶಾಸಕರಾಗಿ ಕೆಸ್ಕಾಂನ ಅಧ್ಯಕ್ಷರಾಗಿ ಅಭಿವೃದ್ಧಿಯ ದಾಪಕರಣ ಇಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಪ್ರತಿನಿತ್ಯ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಜನರ ಕಷ್ಟ ಕಾರ್ಪಣೆಗಳಿಗೆ ಸ್ಪಂದಿಸುವುದರ ಮೂಲಕ ಬಡ ಜನರ ಸೇವೆ ಮಾಡೋದ್ರ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಸಾವಿರಾರು ಕೋಟಿ ಅನುದಾನವನ್ನು ತಂದು ಕೊಟ್ಟು ಕ್ಷೇತ್ರದ ಒಂದು ಮಾದರಿ ಕ್ಷೇತ್ರವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪ್ರಾಮಾಣಿಕ ಪಡ್ತಾ ಇದ್ದಾರೆ ಇವತ್ತು ಕ್ಷೇತ್ರಾದ್ಯಂತ ರಸ್ತೆಗಳಿರ್ಬೋದು ಚರಂಡಿಗಳಿರ್ಬೋದು ಸೇತುವೆಗಳಿರ್ಬೋದು ನೀರಾವರಿ ಯೋಜನೆಯಲ್ಲಿ ಬರ್ತಕ್ಕಂಥ ಕಾಲುವೆಗಳ ದುರಸ್ತಿಗಳಿರ್ಬೋದು ಕಾಲುಗಳ ನಿರ್ಮಾಣ ಇರ್ಬೋದು ಎರೆಕಟ್ಟೆಗಳ ಅಭಿವೃದ್ಧಿ ಇರ್ಬೋದು ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳೂ ಕೂಡ ತಮ್ಮದೇ ಆದಂಥ ಒಂದು ಸೇವೆಯನ್ನು ಮಾಡೋದ್ರ ಮೂಲಕ ಹೆಚ್ಚಿನ ಒಂದು ಕ್ಷೇತ್ರ ಅಭಿವೃದ್ಧಿಗೆ ತಿಳಿಸ್ಕೊಂಡಿದ್ದಾರೆ ಅದರಲ್ಲೂ ವಿಶೇಷವಾಗಿ ಚೆಸ್ಕಾಂನಲ್ಲಿ ಇವತ್ತು ಅವರು ಒಳ್ಳೆಯ ಕೆಲಸವನ್ನು ಮಾಡ್ತದೆ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೃಷಿ ಕುರಿಸೋದಿರ್ಬೋದು ವಿದ್ಯುತ್ ಸಂಪರ್ಕಗಳನ್ನು ಕಲ್ಪಿಸೋದಿರ್ಬೋದು ಅನೇಕ ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತಂದು ಇಡೀ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿದ್ದಾರೆ ಆ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಆಯಸ್ಸು ಹೆಚ್ಚಿನ ಅಧಿಕಾರವನ್ನು ಕರುಣಿಸಿ ಇನ್ನೂ ಹೆಚ್ಚಿನ ಜನಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಳ್ಳಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ ಇಡೀ ಕ್ಷೇತ್ರದ ಜನತೆ ಪರವಾಗಿ ಮತ್ತೊಮ್ಮೆ ನಮ್ಮ ನಾಯಕರಂತ ರಮೇಶ್ ಮಂಡಿಸ್ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೇವೆ ನಮಸ್ಕಾರ